MUDA ಹಗರಣ ಖಂಡಿಸಿ ದೋಸ್ತಿ ನಾಯಕರ ರಣಕಹಳೆ ಮೊಳಗಿದ್ದು, ನಾಲ್ಕನೇ ದಿನ ಪಾದಯಾತ್ರೆ ಸಾಗ್ತಾ ಇದ್ದು, ರಾಜ್ಯ ಸರ್ಕಾರ ಡಿಕೆಶಿ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ. ಸಿಎಂ ರಾಜೀನಾಮೆ ಕೊಡುವಂತಹ ದಿನ ಹತ್ತಿರ ಬಂದಿದೆ, ಡಿಕೆಶಿ ಮನಸ್ಸಲ್ಲೂ ಸಿಎಂ ರಾಜೀನಾಮೆ ಕೊಡ್ಲಿ ಎನ್ನುವ ಬಯಕೆ ಇದೆ ಅಂತ ಬಿವೈ ವಿಜಯೇಂದ್ರ ನುಡಿದಿದ್ದಾರೆ.
ಪಾದಯಾತ್ರೆ ಆರಂಭಗೊಂಡಿದೆ. ವಿಜಯೇಂದ್ರ ಅವರ ಮುಖದಲ್ಲಿ ಮಂದಹಾಸವನ್ನು ನೋಡ್ತಾ ಇದ್ರೆ ಉತ್ಸಾಹ ಕಡಿಮೆ ಆಗಿಲ್ಲ ಅನ್ನೋದು ಕಾಣ್ತಾ ಇದೆ. ನೀವೊಂದು ಮಾತು ಹೇಳಿದ್ರಿ, ನಿನ್ನೆ ನಮ್ಮ ಪಾದಯಾತ್ರೆಗೆ ಬೆಚ್ಚ ಬಿದ್ದ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಬಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಕ್ಕಂಥ ದಿನ ಹತ್ತಿರ ಬಂದಿದೆ. ಹಾಗಾಗಿ ನಮ್ಮಲ್ಲೂ ಕೂಡ ಉತ್ಸಾಹ ಜಾಸ್ತಿ ಆಗಿದೆ. ಪಾದಯಾತ್ರೆಯಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ನೋಡ್ತಾ ಇದ್ದಾರೆ ಯಾವ ರೀತಿ ಒಂದು ಹುರುಪಿನಲ್ಲಿ ಇವತ್ತು ನಡೀತಾ ಇದ್ದಾರೆ ಅನ್ನೋದನ್ನ.
ಈ ಪಾದಯಾತ್ರೆ ಇನ್ನು 4 ದಿನಗಳ ಕಾಲ ನಡೀಬೇಕಾಗಿದೆ. ನಿಮ್ಮ ಉತ್ಸಾಹ ನೋಡ್ತಾ ಇಡೀ ರಾಜ್ಯದ ಎಲ್ಲ ಭಾಗಗಳಿಂದಲೂ ಕೂಡ ಬರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ತಾವು ಮೊನ್ನೆ ಹೇಳ್ತಾ ಇದ್ರಿ. ಇದು ಇನ್ನಷ್ಟು ಹತ್ರ ಆಗ್ತಾ ಇದೆಯಾ?
ಖಂಡಿತ ನೋಡಿ, ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾವ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ, ದ್ರೋಹ ಬಗೆದಂಥವ್ರನ್ನ ಕ್ಲೀನ್ ಚಿಟ್ ಕೊಟ್ಟು ಚಾರ್ಜ್ ಶೀಟಲ್ಲಿ ನಾಗೇಂದ್ರ ಮತ್ತೆ ದದ್ದಲ್ ಹೆಸರನ್ನ ಕೈ ಬಿಟ್ಟಿದ್ದಾರೆ.
ಎಸ್,
ಇದರಲ್ಲೇ ಗೊತ್ತಾಗ್ತದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಯಾವ ಕಳಕಳಿ ಇದೆ ಇವತ್ತು ಈ ನಾಡಿನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಅನ್ನೋದು. ಇವರು ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ತಾರೆ. ಆದರೆ ಆ ಹಾಡು ಹಗಲೇ ದರೋಡೆ ಮಾಡಿ ದರೋಡೆಕೋರನ್ನ ಇವತ್ತು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆಗ್ತಾ ಇದೆ. ಕಾರಣ ಏನು? ನಾಗೇಂದ್ರ ಅವ್ರನ್ನ, ದದ್ದಲ್ ಅವ್ರನ್ನ ತಪ್ಪಿತಸ್ಥರು ಅಂತೇಳಿ ಚಾರ್ಜ್ ಶೀಟಲ್ಲಿ ಅಕ್ಯೂಸ್ ಅಂತ ಮಾಡಿದ್ರೆ ಅದು ಮುಂದಿನ ಸರದಿ ಮುಖ್ಯಮಂತ್ರಿಗಳು ಬುಡಕ್ಕೆ ಬರ್ತದೆ. ಹಾಗಾಗಿ ದದ್ದಲ್ ಮತ್ತು ನಾಗೇಂದ್ರ ಅವ್ರನ್ನ ಚಾರ್ಜ್ ಶೀಟಿಂದ ಏನು ಕೈ ಬಿಡಲಾಗಿದೆ. ಈಗ
ಮಂಡ್ಯದಲ್ಲಿ ಕಾಂಗ್ರೆಸ್ ಕೂಡ ಸಮಾವೇಶ ಮಾಡ್ತಾ ಇದೆ ಇವತ್ತು, ಕೌಂಟರ್ ರೂಪದಲ್ಲಿ. ಅದು
ಭಯಭೀತರಾಗಿದ್ದಾರೆ ಇವತ್ತು ಕಾಂಗ್ರೆಸ್ ಪಕ್ಷದವರು.
ಓಕೆ,
ಮುಖ್ಯಮಂತ್ರಿಗಳು ರಾಜ್ಯದ ಜನಕ್ಕೆ ಮುಖ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಂದು ಕಡೆ DK Shivakumar ಅವರು ಏನು ಬಹಳ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಪರವಾಗಿ ಬಹಳ ಗಟ್ಟಿಯಾಗಿ ನಿಂತಿದ್ದೇನೆ ಅಂತೇಳಿ ಡ್ರಾಮಾ ಮಾಡ್ತಾ ಇದ್ದಾರೆ.
ಡ್ರಾಮಾ ಮಾಡ್ತಾ ಇದ್ದಾರೆ.
ಖಂಡಿತ DK Shivakumar ಅವ್ರ ಬಾಯಲ್ಲಿ ಬರ್ತಕ್ಕಂಥದ್ದು, ಅವ್ರ ಮನಸ್ಸಲ್ಲಿರ್ತಕ್ಕಂಥದ್ದು ಬೇರೆನೆ. ಎಷ್ಟು ಬೇಗ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡ್ತಾರೆ ಅಂತೇಳಿ ಕಾಯ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳ ಜೊತೆ ನಿಂತೇನೆ ಅಂತಕ್ಕಂಥ ಡ್ರಾಮಾನು ಕೂಡ ಮಾಡ್ತಾ ಇದ್ದಾರೆ.
ಕೊನೆ ಪ್ರಶ್ನೆ ವಿಜಯೇಂದ್ರ ಅವರೇ, ನಿಮ್ಮ ಮೇಲೆ ಇನ್ನು ವೈಯಕ್ತಿಕವಾಗಿ ಜಗಳಕ್ಕೆ ಕಾದಿದ್ದಾರಾ DK Shivakumar ಅವರು? ಯಡಿಯೂರಪ್ಪ ಅವ್ರಿಗೂ ಬೈತಾ ಇದ್ರು ಅವ್ರ ಸಹೋದರ, ನಿಮ್ಮ ಮೇಲೂ ಕೂಡ DK Shivakumar ಮಾತಾಡಿದ್ರು ವೈಯಕ್ತಿಕ.
ಏನ ಪುಣ್ಯಾತ್ಮನ್ ನೆನ್ನೆ ಮೊನ್ನೆಯಿಂದ ನೋಡ್ತಾ ಇದೀವ. DK Shivakumar ಏನೋ ಅವ್ನ ಹಣೆ ಬರ ಏನೋ ರಾಜ್ಯ ಜನತೆಗೆ ಗೊತ್ತಿದೆ. ಆಗ ಅವ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ.
ಓಕೆ,
ನಮ್ಮ ಗುರಿ ಸ್ಪಷ್ಟವಾಗಿದೆ. ಈ ನಾಡಿನ ಜನತೆಗೆ ನ್ಯಾಯವನ್ನು ಕೊಡಿಸ್ಬೇಕು, ಬಡವರಿಗೆ ನ್ಯಾಯವನ್ನು ಕೊಡಿಸ್ಬೇಕು.
ದೀನ ದಲಿತರಿಗೆ ನ್ಯಾಯವನ್ನು ಕೊಡಿಸ್ಬೇಕು. ಇದರ ಪರವಾಗಿ ನಮ್ಮ ಹೋರಾಟ. ಡಿ.ಕೆ. ಶಿವಕುಮಾರ್ ಅವರಿಂದ ಕಲಿತಕ್ಕಂಥದ್ದೇನಿಲ್ಲ ನಮಗೆ.
ಯಡಿಯೂರಪ್ಪ ಅವರು ಇವತ್ತು ಬರ್ತಾರಾ?
ಇಲ್ಲ, ಅವ್ರು ಮೈಸೂರಿಗೆ ಬರ್ತಾರೆ, 10ನೇ ತಾರೀಕು ಬರ್ತಾರೆ.
ಧನ್ಯವಾದ. ಇದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಮುನಿಯಾ ಜೊತೆ ರವಿ ಶಿವರಾಮ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.